ಹನ್ನೊಂದು ಸಾವಿರ ವರ್ಷಗಳು ರಾಜ್ಯಭಾರ ಮಾಡಿದ. ಹನ್ನೊಂದು ಸಾವಿರ ವರ್ಷಗಳು ಅಲ್ಲ, ಮನುಷ್ಯನಿಗೆ ಇರೋದೇ ನೂರು ವರ್ಷ, ಹನ್ನೊಂದು ಸಾವಿರ ವರ್ಷ ಹೆಂಗೆ? ಸಂಸ್ಕೃತದಲ್ಲಿ ವರ್ಷ ಅಂದ್ರೆ ದಿನ ಅಂತ ಒಂದು ಅರ್ಥ ಇದೆ. ಆದ್ರಿಂದ ಹನ್ನೊಂದು ಸಾವಿರ ವರ್ಷಗಳಂದ್ರೆ ನೀವು ಹನ್ನೊಂದು ವರ್ಷಗಳು ಅಂತ ಹೇಳ್ಬೋದು. ಹನ್ನೊಂದು ವರ್ಷ ರಾಜ್ಯ. ಏನ್ ಮಾಡ್ದ ಅವನು ರಾಜ್ಯಭಾರ? ರಾಮ ರಾಜ್ಯಭಾರ ಮಾಡ್ತಾ ಇದ್ದ. ಮತ್ತೆ ಯಾರಪ್ಪ ರಾಜ್ಯಭಾರ ಮಾಡ್ತಿದ್ರು? ಅವನ್ ತಮ್ಮ ಭರತ. ಮತ್ತೆ ರಾಮ ಏನ್ ಮಾಡ್ತಿದ್ದ? ಅವನು ಬೆಳಿಗ್ಗೆ ಹೊತ್ತು ಪುರೋಹಿತರ ಜೊತೆ ಕೂತ್ಕೊಂಡು ಪೂಜೆ ಪುನಸ್ಕಾರ ಮಾಡ್ತಿದ್ದ. ಮಧ್ಯಾಹ್ನ ಆದ್ಮೇಲೆ ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಆದ್ಮೇಲೆ ಹುಡುಗಿ ಜೊತೆ ಸೇರ್ಕೊಂಡು ಹೆಂಡ ಕುಡಿತಿದ್ದ ಅಂತ ಇದರಲ್ಲಿ ವಾಲ್ಮೀಕಿ Ramayana ದಲ್ಲಿ ಸೀತಮಾದಾಯ ಬಾಹುಭ್ಯಾಂ ಮಧುಮೈರೇಯಕ ಮಧುಮೈರೇಕ ಎಂಬ ಹೆಂಡವನ್ನ ರಾಮ ಕುಡಿತಾ ಇದ್ದ ಅಂದೆಲ್ಲ ಮಾತಿದ್ದು ವಾಲ್ಮೀಕಿ Ramayana ದಲ್ಲಿ. ಯಾರ್ಯಾರು ನಾನು ಹೋಗ್ತೀವಿ ಹೊಡಿತೀವಿ ಅಂತ ಬಂದ್ಬಿಡ್ರಪ್ಪ ನನ್ನ ಮೇಲೆ. ನೀವು ಹೊಡೆಯೋದಿದ್ರೆ ವಾಲ್ಮೀಕಿ Ramayana ದಲ್ಲಿ ಅದನ್ನು ಆದ್ರಿಂದಲೇ ನಾನು ನಮ್ಮ ಮಹೇಶ್ ಕರಿಮಣಿ ಸರ್ ಪುಸ್ತಕಗಳು ನಮ್ಮ ಜನರಿಗೆ ಇಲ್ಲಿ ಹಂಚಬೇಕು ಅಂತ. ಆದ್ರಿಂದ ನೀವು ಅದನ್ನು ತಿಳ್ಕೊಳ್ಳಿ. ರಾಮನಿಂದ ನಿಮ್ಗೆ ಏನು ಪ್ರಯೋಜನ ಇಲ್ಲ. ರಾಮ ನಿಮ್ಮನ್ನು ತುಳಿದು ಹಾಕಿದ್ದಾನೆ. ಸರಿ, ರಾಜ್ಯ ಮಾಡ್ತಾ ಇದ್ದ. ಆಗ ಶಂಭೂಕ ಎಂಬ ಒಬ್ಬ ಶೂದ್ರ, ಶೂದ್ರ ಅಂದ್ರೆ ಅವನು ಬ್ರಾಹ್ಮಣನೂ ಅಲ್ಲ, ಕ್ಷತ್ರಿಯನೂ ಅಲ್ಲ, ವೈಶ್ಯನೂ ಅಲ್ಲ. ಶೂದ್ರ ಅಂದ್ರೆ ಯಾರು ಬೇಕಾದ್ರೂ ಹೊಲ ಉಳೋನು, ದನ ಕಾಯೋನು, ಕುರಿ ಕಾಯೋನು, ಚಪ್ಪಲಿ ಹೊಲಿಯೋನು, ಕಸ ಗುಡ್ಸೋನು, ಯಾವ ಬೇಕಾದ್ರೂ ಶೂದ್ರ. ಯಾರೇ ನಾನಾಗ್ಲೇ ಹೇಳ್ದೆ, ಯಾರ್ಯಾರು ಜನ್ಮಾಲ ಹಾಕೊಂಡಿದ್ರು ಅವರೆಲ್ಲ ಶೂದ್ರರು. ಬಹಳ ಜನ ಏನ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ ಶೂದ್ರರು ಅಂದ್ರೆ ನಮ್ಮ ಎಸ್ ಸಿ ಎಸ್ ಟಿ ಅವರು ಅಂತ ತಿಳ್ಕೊತಾರೆ. ದಡ್ಡತನ. ಒಕ್ಕಲಿಗರು ಶೂದ್ರರು, ಲಿಂಗಾಯತರು ಶೂದ್ರರು, ಕುರುಬರು ಶೂದ್ರರು, ಶೂದ್ರರು ಶೂದ್ರರು. ಆದ್ರಿಂದ ಇವರೆಲ್ಲ ಗುಲಾಮರು ಅಂತ ಹೇಳ್ತಾರೆ. ಇದನ್ನ ಸಹಿಸಲಾರದ ಬ್ರಾಹ್ಮಣರು ಹೋಗಿ ಶೂದ್ರ ಅಂತ ಒಬ್ಬ ಇದ್ದಾನೆ ಶಂಭೂಕ, ಅವನು ತಪಸ್ಸು ಮಾಡ್ತಾ ಇದ್ದಾನೆ, ತಪಸ್ಸು ನಮ್ಮ ಹಕ್ಕು, ಅವನು ಮಾಡ್ಬೇಕಾದ ಕೆಲಸ ಬೇರೆ ಬೇರೆ ಇದೆ, ಅದು ಬಿಟ್ಟು ಇವನು ತಪಸ್ಸು ಮಾಡಕ್ ಬಂದಿದ್ದಾನೆ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳು ಅಂತ. ರಾಮ ಹೋಗಿ ಕೇಳ್ದ, ಯಾರೇ ನೀನು ಬ್ರಾಹ್ಮಣನ, ನೀನು ಕ್ಷತ್ರಿಯನ, ನೀನು ವೈಶ್ಯನ, ನೀನು ಶೂದ್ರನ? ರಾಮ ರಾಜ ಆದವನು ಕೇಳೋ ಮಾತು ನೋಡಿ ರಾಜ. ಅದಕ್ಕೆ ಅವನು ಹೇಳ್ದ ಶೂದ್ರ, ಶೂದ್ರ ಯೋನ್ಯಾಂ ಪ್ರಸೂತೋಸ್ಮಿ ಶಂಭೂಕೋ ನಾಮ ನಾಮತ, ನಾನು ಶೂದ್ರನ ಹೊಟ್ಟೆಲಿ ಹುಟ್ಟಿದ್ದೇನೆ, ನನ್ನ ಹೆಸರು ಶಂಭೂಕ ಅಷ್ಟೇ. ಅವನೇನು ಕೆಟ್ಟದ್ದು ಏನ್ ಮಾಡಿದ, ಏನ್ ಮಾ ಏನಪ್ಪ ಮಾಡ್ತಾ ಇದ್ದ?